ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಕೃಪಾ ಭಟ್ ಅಂತ, ಕುಮಟಾದಿಂದ. ನನ್ನ ಕವನದ ಶೀರ್ಷಿಕೆ ಕಸಿಯ ಮಾಡೆನ್ನ. ದೇವಾ ಕಸಿಯ ಮಾಡೆನ್ನ. ಫಲ ಕೊಡದ ಮಾಮರವು ಕನಸಿರದ ಜೀವನವು ಕಸವಾಗಿ ಹೋಗುವ ಮುನ್ನ ಕಸಿಯ ಮಾಡೆನ್ನ. ಫಲ ಕೊಡದ ಮಾಮರವು ಕನಸಿರದ ಜೀವನವು ಕಸವಾಗಿ ಹೋಗುವ ಮುನ್ನ ಕಸಿಯ ಮಾಡೆನ್ನ, ದೇವಾ ಕಸಿಯ ಮಾಡೆನ್ನ. ನನ್ನೊಳಗಣ ನಂಜ ಅಳಿಸಿ ನಿನ್ನ ಚೇತನವ ಹರಿಸಿ ಜೀವನದ ಸತ್ವ ಬೆರೆಸಿ ಕಸಿಯ ಮಾಡೆನ್ನ. ನನ್ನೊಳಗಣ ನಂಜ ಅಳಿಸಿ ನಿನ್ನ ಚೇತನವ ಹರಿಸಿ ಜೀವನದ ಸತ್ವ ಬೆರೆಸಿ ಕಸಿಯ ಮಾಡೆನ್ನ, ದೇವಾ ಕಸಿಯ ಮಾಡೆನ್ನ. ಗರ್ವವೆಂಬ ಕಾಂಡ ಸೀಳಿ ಜೀವ ಕಳೆಯ ಶಕ್ತಿ ಹಾಕಿ ಪ್ರೀತಿ ಎಂಬ ದಾರದಲ್ಲಿ ಗಟ್ಟಿಯಾಗಿ ಗಂಟು ಬಿಗಿದು ಕಸಿಯ ಮಾಡೆನ್ನ, ದೇವಾ ಕಸಿಯ ಮಾಡೆನ್ನ. ಗರ್ವವೆಂಬ ಕಾಂಡ ಸೀಳಿ ಜೀವ ಕಳೆಯ ಶಕ್ತಿ ಹಾಕಿ ಪ್ರೀತಿ ಎಂಬ ದಾರದಲ್ಲಿ ಗಟ್ಟಿಯಾಗಿ ಗಂಟು ಬಿಗಿದು ಕಸಿಯ ಮಾಡೆನ್ನ, ದೇವಾ ಕಸಿಯ ಮಾಡೆನ್ನ. ಹಸಿರು ಚಿಗುರು ಒಡೆದು ಬರಲು, ಹೂವು ತುಂಬಿ ಕಂಪು ತರಲು, ಫಲಿತ ಮಾವು ನಗುತ ಬರಲು ಕಸಿಯ ಮಾಡೆನ್ನ, ದೇವಾ ಕಸಿಯ ಮಾಡೆನ್ನ. ಹಸಿರು ಚಿಗುರು ಒಡೆದು ಬರಲು, ಹೂವು ತುಂಬಿ ಕಂಪು ತರಲು, ಫಲಿತ ಮಾವು ನಗುತ ಬರಲು ಕಸಿಯ ಮಾಡೆನ್ನ, ದೇವಾ ಕಸಿಯ ಮಾಡೆನ್ನ. ನನ್ನ ಬಾಳು ಪೂರ್ಣವಾಗೆ ಬರುವೆ ನಿನ್ನ ಪೂಜೆಗಾಗೆ, ಎಲ್ಲ ನಿನಗೆ ಅರ್ಪಿತ ದೇವಾ ನಿನ್ನ ಋಣವು ಶಾಶ್ವತ. ನನ್ನ ಬಾಳು ಪೂರ್ಣವಾಗೆ ಬರುವೆ ನಿನ್ನ ಪೂಜೆಗಾಗೆ, ಎಲ್ಲ ನಿನಗೆ ಅರ್ಪಿತ ದೇವಾ ನಿನ್ನ ಋಣವು ಶಾಶ್ವತ, ನಿನ್ನ ಋಣವು ಶಾಶ್ವತ. ಧನ್ಯವಾದಗಳು.